ಹಾಯ್ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ರುಚಿಯಾದ ಸುಲಭವಾಗಿ ಪುಳಿಯೋಗರೆ ಪೌಡರನ್ನು ಮನೆಯಲ್ಲಿ ಹೇಗೆ ಮಾಡಬಹುದು ಅಂತ ತೋರಿಸುತ್ತಿದ್ದೇನೆ. ಈ ವಿಡಿಯೋ ಕೊನೆಯವರೆಗೂ ನೋಡಿ, ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಪುಳಿಯೋಗರೆ ಪೌಡರನ್ನು ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಕಾಲು ಕೆ ಜಿ ಆಗುವಷ್ಟು ಪುಳಿಯೋಗರೆ ಪೌಡರನ್ನು ಮನೆಯಲ್ಲಿ ಯಾವೆಲ್ಲ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಮಾಡ್ಕೋಬೋದು ಅಂತ ಹೇಳ್ತಾ ಹೋಗ್ತೀನಿ. ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಏನಂತಂದರೆ ಕರಿಬೇವು ಹತ್ತರಿಂದ ಹದಿನೈದು ಬ್ಯಾಡಗಿ ಮೆಣಸಿನ್ಕಾಯಿ, ಐದರಿಂದ ಆರು ಗುಂಟೂರು ಮೆಣಸಿನ್ಕಾಯಿ, ಹುಣಸೆಹಣ್ಣು ಸ್ವಲ್ಪ, ಒಂದು ಬಟ್ಟಲು ಕೊಬ್ಬರಿ ತುರಿ, ಕೊತ್ತಂಬರಿ ಕಾಳು ಒಂದು ಬಟ್ಟಲು, ಉದ್ದಿನಬೇಳೆ ಮೂರು ಸ್ಪೂನ್, ಕಡಲೆಬೇಳೆ ಮೂರು ಸ್ಪೂನ್, ಬೆಲ್ಲ ಒಂದು ಅಚ್ಚು, ಮೆಂತ್ಯಕಾಳು ಒಂದು ಸ್ಪೂನ್, ಕರಿಮೆಣಸು ಒಂದು ಸ್ಪೂನ್, ಎಳ್ಳು ಮೂರು ಸ್ಪೂನ್, ಸಾಸಿವೆ ಒಂದು ಸ್ಪೂನ್, ಜೀರಿಗೆ ಒಂದು ಸ್ಪೂನ್. ಮಾಡುವ ವಿಧಾನ: ಒಂದು ಪ್ಯಾನ್ನ ಸ್ಟವ್ ಮೇಲೆ ಇಟ್ಟು ಸ್ಲಿಮ್ ಫ್ಲೇಮಲ್ಲಿ ಗ್ಯಾಸ್ನ ಆನ್ ಆನಲ್ಲಿ ಇಟ್ಕೋಬೇಕು. ಕಲ್ಲರ್ಗೆ ಮತ್ತು ಖಾರಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಪ್ಯಾನ್ಗೆ ಹಾಕ್ಕೊಳ್ಬೇಕು. ಸ್ವಲ್ಪ ಕರಿಬೇವು ಮತ್ತು ಒಂದು ಬಟ್ಟಲು ಕೊತ್ತಂಬರಿ ಕಾಳು ಏನಿರುತ್ತೆ ಅದನ್ನು ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ತಾ ಹೋಗಬೇಕು. ರೋಸ್ಟ್ ಮಾಡ್ತಾ ಮಾಡ್ತಾ ಅದು ಒಳ್ಳೆ ಘಮ ಬರಬೇಕು. ಅಲ್ಲಿವರೆಗೂ ಕೂಡ ನಾವು ಡ್ರೈ ರೋಸ್ಟ್ನ ಮಾಡ್ತಾ ಹೋಗಬೇಕು. ಒಳ್ಳೆ ಘಮ ಬಂದ ನಂತರ ಒಂದು ರೋಸ್ಟ್ ಮಾಡಿರುವಂತಹ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಕಾಳು ಕರಿಬೇವಿನ ಮಿಕ್ಸ್ ಏನಿರುತ್ತೆ ಅದನ್ನು ನಾವು ಒಂದು ಪ್ಲೇಟ್ಗೆ ತಗೊಳ್ಬೇಕು ತಕ್ಕೊಳ್ಬೇಕು. ಅದೇ ಪ್ಯಾನ್ಗೆ ಅದೇ ಸ್ಲಿಮ್ ಉರಿಯಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಕರಿಮೆಣಸು ಮತ್ತು ಮೆಂತ್ಯಕಾಳು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕೂಡ ಘಮ ಬರೋವರೆಗೆ ಡ್ರೈ ರೋಸ್ಟ್ನ ಮಾಡ್ಕೊಳ್ತಾ ಹೋಗಬೇಕು. ಡ್ರೈ ರೋಸ್ಟ್ ಆದ ತಕ್ಷಣ ಅದನ್ನು ಕೂಡ ಒಂದು ಪ್ಲೇಟ್ಗೆ ತಗೊಳ್ಬೇಕು.
ಈ ಪುಳಿಯೋಗರೆ ಪೌಡರನ್ನು ನೀವು ಆರು ತಿಂಗಳವರೆಗೂ ಕೂಡ ಸ್ಟೋರ್ ಮಾಡಿ ನೀವು ಉಪಯೋಗಿಸ್ತಾ ಹೋಗ್ಬೋದು.
ಎಳ್ಳು ಏನಿರುತ್ತೆ, ಬಿಳಿ ಎಳ್ಳಾದರೂ ಆಗಿರ್ಬೋದು ಅಥವಾ ಕಪ್ಪು ಎಳ್ಳಾದರೂ ಆಗಿರ್ಬೋದು, ಅದನ್ನು ಕೂಡ ಅದೇ ಪ್ಯಾನ್ಗೆ ಸ್ಲಿಮ್ ಉರಿಯಲ್ಲಿನೇ ಅದನ್ನು ಸ್ವಲ್ಪ ಹುಣಸೆಹಣ್ಣು ಅದನ್ನ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿರಬೇಕು ಮುಂಚೆನೇ, ಅದನ್ನು ಕೂಡ ಆ ಪ್ಯಾನ್ಗೆ ಹಾಕಿ ಡ್ರೈ ರೋಸ್ಟ್ನ ಮಾಡ್ಕೊಳ್ಬೇಕು.
ರೋಸ್ಟ್ ಮಾಡಿ ಹಾಕ್ಕೊಳ್ಬೇಕು.
ಡ್ರೈ ರೋಸ್ಟ್ ಆದಂತಹ ಹುಣಸೆ ಹಣ್ಣನ್ನು ಕೂಡ ಪ್ಲೇಟ್ಗೆ ತಗೊಳ್ಬೇಕು.
ಮತ್ತು ಕೊಬ್ಬರಿ ತುರಿ ಏನಿರುತ್ತೆ ಅದನ್ನು ಕೂಡ ಪ್ಯಾನ್ಗೆ ಹಾಕಿ ಸ್ಲಿಮ್ ಫ್ಲೇಮಲ್ಲೇ ಅದನ್ನು ಕೂಡ ಡ್ರೈ ರೋಸ್ಟ್ ಮಾಡಿಕೊಂಡು ಅದೇ ಪ್ಲೇಟ್ಗೆ ತಗೊಳ್ಬೇಕು. ಎಲ್ಲ ಡ್ರೈ ರೋಸ್ಟ್ ಮಾಡಿರುವಂತಹ ಇಂಗ್ರೀಡಿಯೆಂಟ್ಸ್ ಏನಿರುತ್ತೆ ಅದನ್ನು ಹತ್ತರಿಂದ ಹದಿನೈದು ನಿಮಿಷ ಕೂಲ್ ಮಾ ಕೂಲ್ ಆಗೋಕ್ಕೆ ಬಿಡಬೇಕು. ಕೂಲ್ ಮಾಡಿಕೊಂಡ ನಂತರ ಡ್ರೈ ರೋಸ್ಟ್ ಆಗಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸಿನ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊಂಡಿರೋದು ಮಿಕ್ಸ್ ಹೆಂಗಿರಬೇಕು ಅಂತಂದರೆ ತರಿ ತರಿಯಾಗಿರಬೇಕು ಅದು. ಅದಕ್ಕೆ ಮತ್ತೆ ಸ್ವಲ್ಪ ಉಪ್ಪು ಸೇರಿಸಿ ಬೆಲ್ಲ ಸೇರಿಸಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊ ಮಿಕ್ಸಿ ಮಾಡ್ಕೊಳ್ಬೇಕು. ಹೋಮ್ ಮೇಡ್ ಪುಳಿಯೋಗರೆ ಆವಾಗ ರೆಡಿಯಾಗುವುದು. ನಿಮಗೆ ಬೇಕಾದರೆ ಹಿಂಗು ಕೂಡ ಸೇರಿಸ್ಕೋಬೋದು, ಮತ್ತು ಇನ್ನೊಂದು ಸ್ವಲ್ಪ ಕೊಬ್ಬರಿ ತುರಿನೂ ಕೂಡ ಸೇರಿಸ್ಕೊಳ್ಬೋದು. ನೀವು ಕೂಡ ಈ ಹೋಮ್ ಮೇಡ್ ಪುಳಿಯೋಗರೆ ಪೌಡರನ್ನು ನಿಮ್ಮ ಮನೆಯಲ್ಲಿ ಕೂಡ ಟ್ರೈ ಮಾಡಿ ಆರೋಗ್ಯವಾದ ಪುಳಿಯೋಗರೆ ಪೌಡರನ್ನು ನೀವು ಕೂಡ ದಿನನಿತ್ಯ ಉಪಯೋಗಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟವಾದಲ್ಲಿ please like, share and subscribe ಮಾಡೋದನ್ನ ಮರಿಬೇಡಿ. Thank you for watching.